ಸುಮ್ನಿರ್ಲಾರ್ದವರು ಇರುವೆ ಬಿಟ್ಕೊಂಡ್ರು ಅನ್ನೋ ಹಾಗಾಗಿದೆ ಬಿಕಿನಿ ಬೇಬಿ ರೀಲ್ಸ್ ರಾಣಿ sonu srinivas gowda alias Shambhavi Gowda ಪರಿಸ್ಥಿತಿ. ಏನೋ ಮಾಡೋದಕ್ಕೂ ಹೋಗಿ ಇನ್ನೇನೋ ಆಗಿದೆ sonu srinivas gowda ಅವರ ಪರಿಸ್ಥಿತಿ. ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ ತೆಗೆದುಕೊಳ್ಳಲು ಹೋಗಿ ಇದೀಗ ಸೋನು ಜೈಲು ಪಾಲಾಗಿದ್ದಾಳೆ. ಕಾನೂನು ಬಾಹಿರವಾಗಿ ಏಳು ವರ್ಷದ ಬಾಲಕಿಯನ್ನ ದತ್ತು ಪಡೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ sonu srinivas gowda alias Shambhavi ಇದೀಗ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾಳೆ. ರಾಯಚೂರು ಮೂಲದ ದಂಪತಿಯ ಏಳು ವರ್ಷದ ಮಗಳನ್ನ ದತ್ತು ತೆಗೆದುಕೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗ್ತಾ ಇದ್ದಂತೆ ಬೆಂಗಳೂರಿನ ಬ್ಯಾಡರಹಳ್ಳಿ ಪೊಲೀಸರು sonu srinivas ಗೌಡಳನ್ನ ಶುಕ್ರವಾರ ಅರೆಸ್ಟ್ ಮಾಡಿದ್ರು. ಈ ವೇಳೆ ಆಕೆಯನ್ನ ಕೋರ್ಟ್ಗೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ಕೋರ್ಟ್ ನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿತ್ತು. ಅದರಂತೆ ಆಕೆಯ ಪೊಲೀಸ್ ಕಸ್ಟಡಿಯ ಅವಧಿ ಇಂದಿಗೆ ಅಂತ್ಯವಾದ ಹಿನ್ನೆಲೆಯಲ್ಲಿ, ಅಂದ್ರೆ ಇಂದು ಸೋಮವಾರ ಆಕೆಯನ್ನ ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ಈ ಸಂದರ್ಭದಲ್ಲಿ ಕೋರ್ಟ್ ಆಕೆಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ ಆದೇಶವನ್ನ ನೀಡಿದೆ. ಅದರಂತೆ ಇದೀಗ sonu srinivas gowda Parappana Agrahara ಜೈಲು ಸೇರಿದ್ದಾಳೆ. ಇನ್ನು ನಿನ್ನೆ ಸ್ಥಳ ಮಹಜರಿಗಾಗಿ sonu srinivas ಗೌಡಳನ್ನ ಬೆಂಗಳೂರಿನ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸರು ಬಾಲಕಿ ಸೇವಂತಿ ಏನಿದ್ದಾಳೆ ಆಕೆಯ ಊರಾದ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಕಾಚಾಪುರ ಗ್ರಾಮಕ್ಕೆ ಕರ್ಕೊಂಡು ಹೋಗಿದ್ರು. ಈ ಸಂದರ್ಭದಲ್ಲಿ sonu srinivas gowda ವಿರುದ್ಧ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ರು. ಸೋನು ಮೇಲೆ ಹಲ್ಲೆಗೂ ಕೂಡ ಮುಂದಾಗಿದ್ರು. ಇನ್ನು ಇವತ್ತು ಆಕೆಯನ್ನ ಮತ್ತೆ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಈ ಸಂದರ್ಭದಲ್ಲಿ ಆಕೆಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಇದೀಗ ಆಕೆಯನ್ನ ಪರಪ್ಪನ ಅಗ್ರಹಾರ ಜೈಲ್ಗೆ ಶಿಫ್ಟ್ ಮಾಡಲಾಗಿದೆ. ಆ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ ತೆಗೆದುಕೊಳ್ಳಲು ಹೋದಂತಹ ಸೋನು ಗೌಡ ಜೈಲು ಪಾಲಾಗಿದ್ದಾಳೆ. ಇನ್ನು sonu srinivas gowda ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಆರಂಭದಿಂದ ಆಕೆ ಆ ಬಾಲಕಿಯನ್ನ ಬಳಸ್ಕೊಂಡು ವಿಡಿಯೋ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ನೆಟ್ಟಿಗರು ಕೂಡ ಇದು ಸರಿಯಲ್ಲ, ಬಾಲಕಿಯನ್ನ ಈ ರೀತಿ ಬಳಕೆ ಮಾಡ್ಕೊಳ್ಳೋದು ತಪ್ಪು, ಏನಾದ್ರೂ ತೊಂದರೆಗಳಾದ್ರೆ ಯಾರು ಹೊಣೆ ಅನ್ನೋ ಪ್ರಶ್ನೆಗಳನ್ನ ಮಾಡ್ತಾನೆ ಇದ್ರು. ಆದ್ರೆ ಸೋನು ಗೌಡ ಮಾತ್ರ ಅದ್ ಯಾವ್ದಕ್ಕೂ ಕೂಡ don't care ಅನ್ನೋ ರೀತಿಯಲ್ಲಿ, ನಾನು ನೆಗೆಟಿವ್ ಕಮೆಂಟ್ಗಳಿಗೆ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ರೀತಿ ರಿಯಾಕ್ಟ್ ಮಾಡ್ತಾ ವಿಡಿಯೋ ಮಾಡೋದನ್ನ ಕಂಟಿನ್ಯೂ ಮಾಡಿದ್ಲು. ಇನ್ನು ಈಗಾಗಲೇ ಬಾಲಕಿಯ ಪೋಷಕರು ಕೂಡ ಹೇಳಿದ್ರು, sonu srinivas gowda ರಾಯಚೂರಿಗೆ ಬಂದು ರಾತ್ರೋರಾತ್ರಿ ಮಗಳನ್ನ ಕರ್ಕೊಂಡು ಹೋಗಿದ್ರು, ಬಾಲಕಿ ಮಲಗಿದ್ದು ಆ ಸಂದರ್ಭದಲ್ಲಿ ಹದಿನೈದು ದಿನಗಳ ಕಾಲ ನಾನು ಬಾಲಕಿಯನ್ನ ಕರ್ಕೊಂಡು ಹೋಗ್ತೀನಿ, ಆಕೆ ಅದರ ಮಧ್ಯೆ ಎಲ್ಲಾದ್ರೂ ಅಪ್ಪ ಅಮ್ಮ ಬೇಕು ಅಂದ್ರೆ ನಾನೇ ಕರ್ಕೊಂಡು ಬರ್ತೀನಿ, ಇಲ್ಲ ನಿಮಗೆ ಆಕೆಯನ್ನ ನೋಡ್ಬೇಕು ಅನ್ಸಿದ್ರೆ ಕರ್ಕೊಂಡು ಬನ್ನಿ ಅಂತ ಹೇಳಿ ಆಕೆಯನ್ನ ಕರ್ಕೊಂಡು ಬಂದಿದ್ಲು ಅಂತ ಮಾಧ್ಯಮಕ್ಕೆ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ರಾಯಚೂರು ಮೂಲದ ದಂಪತಿಯ ಪುತ್ರಿ ಈಕೆ. ರಾಯಚೂರಿನ ಮುತ್ತಪ್ಪ ಮತ್ತು ರಾಜೇಶ್ವರಿ ದಂಪತಿ ಬೆಂಗಳೂರಿಗೆ ಗಾರೆ ಕೆಲಸಕ್ಕಾಗಿ ಬಂದಿದ್ರು. sonu srinivas gowda ಮನೆಯ ಬಳಿ ಅವರು ಗಾರೆ ಕೆಲಸವನ್ನ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಬಾಲಕಿ ಏನಿದ್ದಾಳೆ ಆಕೆ sonu srinivas gowda ಮನೆಗೆ ಹೋಗ್ತಾ ಬರ್ತಾ ಇದ್ಲು. ಅಲ್ಲಿ ಅವರಿಬ್ಬರಿಗೂ ಪರಿಚಯ ಆಗುತ್ತೆ. ಸೇವಂತಿ ಜೊತೆಗೆ ಆರಂಭದಲ್ಲಿ ಒಂದು ವಿಡಿಯೋವನ್ನ ಮಾಡ್ತಾಳೆ sonu srinivas gowda. ಈ ವಿಡಿಯೋ ಜನರಿಗೆ ಇಷ್ಟ ಆಗುತ್ತೆ. ಎಮೋಷನಲಿ ಆ ವಿಡಿಯೋ ಟಚ್ ಆದ ಕಾರಣ ಹೆಚ್ಚು ವ್ಯೂಸ್ ಬರುತ್ತೆ. ಜನ ಇನ್ನೂ ಇನ್ನೂ ನೀವು ಸೇವಂತಿ ಜೊತೆ ಹೆಚ್ಚಿನ ವಿಡಿಯೋವನ್ನ ಮಾಡಿ ಅಂತ ಡಿಮ್ಯಾಂಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದನ್ನೇ ಕಾಯ್ತಾ ಇದ್ದಂತಹ ಸೋನು ಅದನ್ನೇ ಒಂದು ಪ್ಲಸ್ ಪಾಯಿಂಟ್ ಮಾಡಿಕೊಂಡು ಸೇವಂತಿ ಜೊತೆ ಹೆಚ್ಚಿನ ವಿಡಿಯೋಗಳನ್ನ ಮಾಡ್ತಾ ಹೋಗ್ತಾಳೆ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ವಿಡಿಯೋಗಳನ್ನ ಸೇವಂತಿ ಜೊತೆನೆ sonu srinivas gowda ಮಾಡಿದ್ದಾಳೆ. ಪ್ರತಿಯೊಂದು ವಿಚಾರಗಳನ್ನ ಕೂಡ ವಿಡಿಯೋ ಮಾಡ್ತಾ ಇದ್ಲು. ಆಕೆನ ಅಲ್ಲಿ ಕರ್ಕೊಂಡು ಹೋದೆ, ಆಕೆಗೆ ಅದು ತಿನ್ನಿಸ್ದೆ, ಈ ಬಟ್ಟೆ ಕೊಡಿಸ್ದೆ, ಅವಳ ಹತ್ರ ಈ ಬಟ್ಟೆ ಇದೆ, ಅವಳು ಈ ರೀತಿ ಅಡುಗೆ ಮಾಡಿದ್ಲು, ಮನೇಲಿ ಈ ರೀತಿ ಇರ್ತಾಳೆ, ಅವಳ ರುಟೀನ್ ಹೇಗಿದೆ, ಹೀಗೆ ಪ್ರತಿಯೊಂದು ವಿಚಾರವನ್ನ ಕೂಡ sonu srinivas gowda ವಿಡಿಯೋ ಮೂಲಕ ತೋರಿಸ್ತಾ ಹೋಗ್ತಾಳೆ. ಅದರಿಂದ ಒಂದಷ್ಟು ಲೈಕ್ಸ್, ಕಮೆಂಟ್ಸ್ ಹಾಗೆ ವ್ಯೂಸ್ ಅನ್ನ ಪಡ್ಕೊಳ್ತಾನೆ ಹೋಗ್ತಾಳೆ. ಯಾವುದೇ ಆದ್ರೂ ಎಮೋಷನಲ್ ಟಚ್ ಇದ್ದಂತಹ ಸಂದರ್ಭದಲ್ಲಿ ಜನ ಬೇಗ ಕನೆಕ್ಟ್ ಆಗ್ಬಿಡ್ತಾರೆ. ಎಮೋಷನಲಿ ಯಾವುದೇ ಕಂಟೆಂಟ್ ಇದ್ರೂ ಜನ ಪಕ್ಕ ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ ಹಾಗೂ ಅಂಥ ವಿಡಿಯೋಗಳು ಹೆಚ್ಚು ಓಡ್ತವೆ. ಎಮೋಷನಲಿ ಕಂಟೆಂಟ್ ಇರುವಂತಹ ವಿಡಿಯೋಗಳು ಬೇಗ ಜನರಿಗೆ ಕನೆಕ್ಟ್ ಆಗುತ್ತೆ ಅನ್ನೋದನ್ನ ಅರಿತಿದ್ದಂತಹ ಸೋನು ಗೌಡ ಅದೇ ವಿಚಾರವನ್ನ ಇಟ್ಕೊಂಡು ಹೆಚ್ಚು ಹೆಚ್ಚು ವಿಡಿಯೋವನ್ನ ಮಾಡೋದಕ್ಕೆ ಮುಂದಾಗ್ತಾಳೆ. ಒಂದ್ ಕಡೆ ಹೇಳ್ತಾರೆ ಪೋಷಕರು, sonu srinivas gowda ನನಗೆ ಮಗಳನ್ನ ದತ್ತು ತೆಗೆದುಕೊಳ್ತೀನಿ, ಹಾಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾಳೆ ಅಂತ. ಕೆಲವೊಂದ್ಸಲ ಹೇಳ್ತಾರೆ ನಮಗೆ ಏನೂ ಹೇಳಿಲ್ಲ, ಆಮಿಷವನ್ನ ಒಡ್ಡಿಲ್ಲ ಅನ್ನೋದು ಹೇಳ್ತಾರೆ. ಹಾಗಾಗಿ ಅದು ಏನು ಅನ್ನೋದು ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಇನ್ನು ಕಳೆದ ಕೆಲವು ದಿನಗಳ ಹಿಂದೆ sonu srinivas gowda ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋವನ್ನ ಹಾಕ್ತಾಳೆ. ಆ ವಿಡಿಯೋದಲ್ಲಿ ಹೇಳ್ತಾಳೆ, ನಾನು ಸೇವಂತಿಯನ್ನ ದತ್ತು ತೆಗೆದುಕೊಂಡಿದ್ದೀನಿ ಅಂತ. ಈ ಒಂದು ವಿಡಿಯೋ sonu srinivas gowda ಪಾಲಿಗೆ ಮುಳುವಾಗತ್ತೆ. ಆ ರೀತಿ ದತ್ತು ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಗಳು ಉದ್ಭವವಾಗತ್ತೆ. ಮಕ್ಕಳ ಕಲ್ಯಾಣ ಸಮಿತಿಯ ಅಧಿಕಾರಿಯಾದಂಥ ಗೀತಾ ಅವರು ಬ್ಯಾಡ್ರಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ಕಾನೂನು ಬಾಹಿರವಾಗಿ ಸೋನು ಗೌಡ ಬಾಲಕಿಯನ್ನ ದತ್ತು ತೆಗೆದುಕೊಂಡಿದ್ದಾಳೆ, ಹಾಗೇನೆ ಆಕೆಯ ಜೊತೆ ಒಂದಷ್ಟು ವಿಡಿಯೋಗಳನ್ನ ಮಾಡ್ ಹಾಕ್ತಾ ಇದ್ದಾಳೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿ ದೂರನ್ನ ಕೊಡ್ತಾರೆ. ಅದರಂತೆ ಶುಕ್ರವಾರ ಆಕೆಯನ್ನ ಅರೆಸ್ಟ್ ಕೂಡ ಮಾಡ್ಲಾಗತ್ತೆ. ಇನ್ನು ಮಗುವನ್ನ ದತ್ತು ತೆಗೆದುಕೊಳ್ಬೇಕಾದ್ರೆ ಒಂದಷ್ಟು ಪ್ರೊಸೀಜರ್ಸ್ ಇರುತ್ತೆ. ಹಾಗೆ ಏಕಾಏಕಿ ಯಾವುದೇ ಮಕ್ಕಳನ್ನ ಕೂಡ ದತ್ತು ತೆಗೆದುಕೊಳ್ಳೋದಕ್ಕೆ ಆಗಲ್ಲ. ಹಾಗೆ ಒಂದಷ್ಟು ಅದಕ್ಕೆ ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ ಪ್ರಕಾರ ಮಗುವನ್ನ ದತ್ತು ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ಅದ್ಯಾವುದನ್ನೂ ಕೂಡ ಸೋನು ಗೌಡ ಪಾಲಿಸಿಲ್ಲ ಅನ್ನೋದು ಪ್ರಾಥಮಿಕ ವಿಚಾರಣೆಯಲ್ಲೇ ಗೊತ್ತಾಗತ್ತೆ. ಇದ್ರ ಬಗ್ಗೆ ನನ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ಅಂತ ಹೇಳ್ತಾಳೆ. ನಿಯಮಗಳ ಪ್ರಕಾರ ಯಾವುದೇ ಮಗುವನ್ನ ದತ್ತು ತೆಗೆದುಕೊಳ್ಬೇಕಾದ್ರೆ ಅದಕ್ಕೊಂದು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಆದ್ರೆ ಸೋನು ಗೌಡ ಯಾವುದೇ ರೀತಿಯಾದಂಥ ಅರ್ಜಿ ಸಲ್ಲಿಸಿಲ್ಲ. ಮಗುವನ್ನ ಹೊರಗಡೆ ತೋರಿಸುವಂತಿಲ್ಲ ಮತ್ತು ಕುಟುಂಬದವರ ಮಾಹಿತಿಯನ್ನ ಕೂಡ ಬಹಿರಂಗಪಡಿಸುವಂತಿಲ್ಲ. ನಾನು ಯಾವ ಮಗುವನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೇನೆ ಅಥವಾ ಯಾವ ಪೇರೆಂಟ್ಸ್ ಇಂದ ಆ ಮಗುವನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೇನೆ, ಈ ಯಾವ ವಿಚಾರವನ್ನ ಕೂಡ ಹೇಳೋ ಹಾಗಿಲ್ಲ. ಆದ್ರೆ ಸೋನು ಗೌಡ ತಾನು ದೊಡ್ಡ ಸಾಧನೆ ಮಾಡಿದ್ದೀನಿ, ನಾನು ಮಾಡಿದ್ದನ್ನ ಇಡೀ ಜಗತ್ತೇ ಮೆಚ್ಚಬೇಕು ಅನ್ನೋ ರೀತಿ ಸಾರಿ ಸಾರಿ ಹೇಳಿದ್ಲು. ನಾನು ಮಗುವನ್ನ ದತ್ತುಕೊಂಡಿದ್ದೀನಿ ಅಂತ ಮಗುವನ್ನ ಇಪ್ಪತ್ತೈದಕ್ಕೂ ಹೆಚ್ಚು ವಿಡಿಯೋಗಳಲ್ಲಿ ತೋರಿಸಿದ್ದಾಳೆ. ಎಲ್ಲಾ ಕಡೆ ಕೂಡ ಆಕೆ ಕಾನೂನನ್ನ ಉಲ್ಲಂಘನೆ ಮಾಡ್ತಾನೆ ಬಂದಿದ್ದಾಳೆ. ಇನ್ನೊಂದು ವಿಚಾರ, ಒಂದು ಮಗುವನ್ನ ಅಡಾಪ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಯಾರು ಅಡಾಪ್ಟ್ ಮಾಡ್ತಾರೆ, ಯಾರು ದತ್ತನ್ನ ತೆಗೆದುಕೊಳ್ತಾರೆ, ಅವರಿಗೆ ಆ ಮಗುವನ್ನ ಸಾಕುವಷ್ಟು ಆರ್ಥಿಕ ಸಾಮರ್ಥ್ಯ ಇದೆಯಾ ಅನ್ನೋದನ್ನ ಕೂಡ ಚೆಕ್ ಮಾಡುತ್ತೆ. ಹಾಗೆ ಅದೆಲ್ಲವನ್ನ ಕೂಡ ಚೆಕ್ ಮಾಡಿ ಮಗುವನ್ನ ಅವರಿಗೆ ಕೊಡ್ತಾರೆ. ಆದ್ರೆ sonu srinivas gowda ಇದ್ಯಾವುದೇ ಡೀಟೇಲ್ಸ್ ಅನ್ನ ಕೂಡ ಕೊಟ್ಟಿಲ್ಲ. ಜಸ್ಟ್ ಬಾಯಲ್ಲಿ ಹೇಳಿಕೆ ಕೊಟ್ಟಿರೋದು, ನಾನು ಮಗುವನ್ನ ದತ್ತು ತೆಗೆದುಕೊಂಡಿದ್ದೇನೆ ಅಂತ. ಇನ್ನು ಯಾರು ಮಗುವನ್ನ ದತ್ತು ತೆಗೆದುಕೊಳ್ತಾರೆ, ಹಾಗೆ ಯಾವ ಮಗುವನ್ನ ಅವ್ರು ದತ್ತು ತೆಗೆದುಕೊಳ್ತಾರೆ, ಆ ಮಗುವಿನ ನಡುವಿನ ವಯಸ್ಸಿನ ಅಂತರ ಇಪ್ಪತ್ತೈದು ವರ್ಷ ಇರಲೇಬೇಕು. ಇದ್ಯಾವುದನ್ನು ಕೂಡ ಅವಳಲ್ಲಿ ಪರಿಗಣನೆ ಮಾಡಿಲ್ಲ. ಇದ್ಯಾವ ವಿಚಾರಕ್ಕೂ ಕೂಡ ಅಲ್ಲಿ ಸೋನು ತಲೆ ಕೆಡಿಸ್ಕೊಂಡಿಲ್ಲ. ಹಾಗೇನೆ ಅವಳು ಎಕನಾಮಿಕಲಿ ಸ್ಟೇಬಲ್ ಇದ್ದಾಳ, ಆ ಮಗುವನ್ನ ಸಾಕುವಷ್ಟು ಸಾಮರ್ಥ್ಯ ಸೋನು ಗೌಡ ಬಳಿ ಇದೆಯಾ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಇನ್ನೊಂದು, ಸೋನು ಗೌಡಗೆ ಮದುವೆ ಕೂಡ ಆಗಿಲ್ಲ. ಇನ್ನು ಎಲ್ಲಾ ಕಡೆ ಕೂಡ ಸೋನು ಆ, ನಿಯಮಗಳನ್ನ ಕಾನೂನನ್ನ ಗಾಳಿಗೆ ತೋರ್ತಾನೆ ಬಂದಿದ್ದಾಳೆ. ಇನ್ನು ವಿಡಿಯೋದಲ್ಲಿ ಮಗುವಿನ ಕುಟುಂಬದವರಿಂದ ನಾನು ಅನುಮತಿ ಪಡ್ಕೊಂಡು ಮಗುವನ್ನ ಕರ್ಕೊಂಡು ಬಂದಿದ್ದೇನೆ ಅಂತ ಹೇಳ್ತಾ ಇದ್ದಾಳೆ. ಒಂದ್ ಕಡೆ ಆ ಬಾಲಕಿಯ ಪೋಷಕರು ಹೇಳ್ತಾರೆ, ನನ್ಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾಳೆ ಅಂತ ಬಾಲಕಿಯ ತಾಯಿ ಒಂದ್ ಕಡೆ ಹೇಳ್ತಾರೆ. ಒಂದ್ ಕಡೆ ಕುಟುಂಬಸ್ಥರು ಹೇಳ್ತಾರೆ, ಇಲ್ಲ ದುಡ್ಡು ಕೊಡ್ತೀನಿ ಅನ್ನೋ ಯಾವುದೇ ರೀತಿಯಾದಂಥ ಆಮಿಷವನ್ನ ಒಡ್ಡಿಲ್ಲ ಅಂತ. ಹೀಗೆ ಸಾಕಷ್ಟು ಕನ್ಫ್ಯೂಷನ್ ಇದೆ. ಏನೆಲ್ಲ ಹೇಳ್ಕೊಂಡು ಆಕೆ ಕರ್ಕೊಂಡು ಬಂದಿದ್ದಾಳೆ, ಏನ್ ಮಾತನಾಡಿದ್ದಾಳೆ ಪೋಷಕರ ಜೊತೆ ಅನ್ನೋದು ಇನ್ನೂ ಕೂಡ ಕ್ಲಾರಿಟಿ ಸರಿಯಾಗಿ ಸಿಕ್ಕಿಲ್ಲ. ಒಂದೊಂದು ಹೇಳಿಕೆಗಳು ಬರ್ತಾ ಇದೆ. ಸದ್ಯಕ್ಕೆ ತಾನು ಮಾಡಿದ ತಪ್ಪಿಗೆ ತಕ್ಕ ಸಾಕ್ಷಿಯಾಗಿದೆ. ಸೋನು ಗೌಡ ಮೂಲಕ ಒಂದಷ್ಟು ಜನರಿಗೆ ಪಾಠ ಆಗಿದೆ. ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನಿಜಕ್ಕೂ ಅಚ್ಚರಿ ಆಗತ್ತೆ. ಸೋನು ಗೌಡ ಮಾಡಿದ್ದು ತಪ್ಪು ಅನ್ನೋದು ಅರಿವಿದ್ರೂ ಕೂಡ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಆಕೆ ಮಾಡಿದ್ದು, ಆಕೆ ಒಂದು ಪುಟ್ಟ ಬಾಲಕಿಗೆ ಭವಿಷ್ಯವನ್ನ ರೂಪಿಸೋದಕ್ಕೆ ಹೆಲ್ಪ್ ಮಾಡಿದ್ಲು, ಆಕೆಗೆ ಒಂದು ಒಳ್ಳೆಯ ಜೀವನವನ್ನ ಕಟ್ಕೊಡ್ತಾ ಇದ್ಲು ಅಂತ. ಆದ್ರೆ ಒಂದು ವಿಚಾರವನ್ನ ನಾವು ಗಮನಿಸ್ಕೊಳ್ಬೇಕು, ಎಲ್ಲರೂ ಕೂಡ ಸನ್ನಿ ಲಿಯೋನ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. sonu srinivas gowda ಕನ್ನಡದ ಸನ್ನಿ ಲಿಯೋನ್ ಆಗುವ ಪ್ರಯತ್ನದಲ್ಲಿದ್ರೋ ಗೊತ್ತಿಲ್ಲ. ಆ ರೀತಿ ಬಿಲ್ಡಪ್ ತೆಗೆದುಕೊಳ್ಳೋದಕ್ಕೆ ಹೋಗಿ ಇದೀಗ ಸೋನು ಗೌಡ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಯೋ ಹಾಗಾಗಿದೆ. ಈ ಮೂಲಕ ಒಂದಷ್ಟು ಜನ ಎಚ್ಚೆತ್ಕೊಳ್ಬೇಕಾಗಿದೆ. ಅದನ್ನ ಹೊರತುಪಡಿಸಿ ಸೋನುಗೆ ಸಪೋರ್ಟ್ ಮಾಡ್ತಾ ಆಕೆ ಮಾಡಿದ್ದೆಲ್ಲವೂ ಸರಿ ಅನ್ನೋದನ್ನ ಹೇಳೋದು ಎಷ್ಟರ ಮಟ್ಟಿಗೆ ದಡ್ಡತನ ಅಂತ ಹೇಳೋದಕ್ಕೆ ಅರ್ಥ ಆಗ್ತಿಲ್ಲ ನಮಗೂ ಕೂಡ. ಅಷ್ಟೊಂದು ದಡ್ಡರು ಇದ್ದಾರ ಜನ ಅಂತ. ಆ ವಿಡಿಯೋದಲ್ಲಿ ಆ ಮಗುವನ್ನ ಹಾಗೆ ಬಳಕೆ ಮಾಡ್ಕೊಳ್ತಾ ಇದ್ದಾಳೆ. ಅದು ಅಡುಗೆ ಮಾಡುವಾಗ, ಸ್ಟವ್ ಹಚ್ಚುವಾಗ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ಇಲ್ಲ ಮಗುವನ್ನ ನಾಳೆ ಯಾವುದೇ ರೀತಿಯಾದಂಥ ಸೆಕ್ಯೂರಿಟಿ ಇಲ್ಲದೆ ಬಿಟ್ಟಂತಹ ಸಂದರ್ಭದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದರ ಹೊಣೆ ಯಾರು? ಒಂದು ಮಗುವನ್ನ ಪೋಷಕರು ಇರುವಾಗ್ಲೇ ಅವರಿಂದ ಕರ್ಕೊಂಡ್ ಬಂದು ಆ ಮಗುವನ್ನ ಅಷ್ಟರ ಮಟ್ಟಿಗೆ ವಿಡಿಯೋಗಳಲ್ಲಿ ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ? ಅದಕ್ಕೆ ಎಜುಕೇಶನ್ ಕೊಡೋದು ಬಿಟ್ಟು ತನ್ನ ವಿಡಿಯೋ ಕಂಟೆಂಟ್ಗಾಗಿ ಆಕೆಯನ್ನ ಬಳಕೆ ಮಾಡ್ಕೊಳ್ತಾಳೆ ಅಂದ್ರೆ ಆಕೆ ಏನ್ ಆಕೆಗೆ ಭವಿಷ್ಯವನ್ನ ಕೊಡ್ಬೋದು ಆ ಬಾಲಕಿಗೆ ಅನ್ನೋದು ಅಲ್ಲೇ ಕೂಡ ಅರ್ಥ ಆಗತ್ತೆ. ಒಂದು ಸಣ್ಣ ಬೇಸಿಕ್ ಸಾಮಾನ್ಯ ಜ್ಞಾನ ಇಲ್ಲದೆ ಕೂಡ ಜನ ಅವಳಿಗೆ ಫ್ಯಾನ್ಸ್ ಅಂತ ಹೇಳ್ಕೊಂಡು ಸಪೋರ್ಟ್ ಮಾಡ್ತಾರೋ ನಿಜಕ್ಕೂ ಅಚ್ಚರಿ ಮೂಡಿಸುತ್ತೆ. ಸದ್ಯಕ್ಕೆ ಆಕೆಗೆ ತಕ್ಕ ಶಾಸ್ತಿ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ ತಗೊಂಡು ನಾನು ಕನ್ನಡದ ಸನ್ನಿ ಲಿಯೋನ್ ಆಗಬೇಕು ಅನ್ನೋ ರೇಂಜ್ಗೆ ಒಂದಷ್ಟು ವಿಡಿಯೋಗಳನ್ನು ಮಾಡಿದಂಥ ಸೋನು ಗೌಡ ಇದೀಗ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿದಿದ್ದಾಳೆ.